Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇದು ಬಂದು ದೀಪಾವಳಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ಹಿಂದಿನ ದಿನದ ವ್ಲಾಗು. ನಾವೇನು ಅಂದ್ಕೊಂಡ್ವಿ ಅಂದರೆ ಊರಲ್ಲಿ ಹೋಗಿ, ಅಂದರೆ ನಮ್ಮ ಮಾವ ಮನೇಲೇ ಹೋಗಿ ಹಬ್ಬ ಮಾಡೋಣ ಅಂತ ಅಂದ್ಕೊಂಡ್ವಿ. ನಮಗೆ ಬಂದು ನೋವಿಲ್ಲ. ನೋವು ಇದ್ರೂ ಲಾಸ್ಟ್ ಇಯರ್ ಬಂದು ನಾನು ನೋವು ದಾರ ತೊಗೊಂಡು ಬಂದಿದ್ದೆ. ಬಟ್ ಹಬ್ಬ ಸ್ಟಾರ್ಟ್ ಮಾಡೋಣ ಅಂತ. ಮತ್ತು ನಮ್ಮ ಮನೆಯವರು ಅಂತಂದರು, ಬೇಡ ದೀಪಾವಳಿ ಹಬ್ಬ ಅಲ್ಲೇ ಮಾಡೋಣ, ಇನ್ನೆಲ್ಲ ಹಬ್ಬ ಆಲ್ಮೋಸ್ಟ್ ಇಲ್ಲೇ ಮಾಡ್ತೀವಲ್ಲ ಅಂತ ಅಂದರು. ಸೊ ಹಂಗಾಗಿ ಬೇಡ ಬಿಡು, ಸರಿ ಮುಂದೆ ಮಾಡ್ಕೊಳ್ಳೋಣ, ಫ್ಯೂಚರಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡು ನಾನು ಯಾವುದೂ ಹಬ್ಬನ ಇನ್ನೂ ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ, ಹಾಗೇ ಇದ್ದೆ. ಸರಿ ಅಂತ ಅಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ವಿ. ಹಾಗಾಗಿ ಹಿಂದಿನ ದಿನ ಬಂದುಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ. ಮತ್ತು ಗಾಡಿ ಪೂಜೆ ಮತ್ತು ನಂದು ಪಾರ್ಲರ್ ಪೂಜೆ ನಾನು ಏನೂ ಮಾಡ್ಕೊಂಡಿರಲಿಲ್ಲ. ಯಾಕಂದರೆ ದಸರಾಗೆ ನಾವು ಯಾವತ್ತೂ ಮಾಡಲ್ಲ, ದೀಪಾವಳಿಗೆ ಹಬ್ಬಕ್ಕೆ ನಾವು ಮಾಡೋದು. ಸೊ ಹಂಗಾಗಿ ದಸರಾಗೆ ಯಾರು ಮಾಡಲ್ವೋ, ಕೆಲವೊಬ್ಬರು ದೀಪಾವಳಿಗೆ ಮಾಡ್ತಾರೆ, ಕೆಲವೊಬ್ಬರು ದಸರಾ ದೀಪಾವಳಿ ಅಂತ ಏನೂ ಇಲ್ಲ, ಕೆಲವೊಬ್ಬರು ದೀಪಾವಳಿಗೆ ಮಾಡೋದು. ಸೊ ಗ್ರ್ಯಾಂಡಾಗಿ ಮಾಡ್ತಾರೆ. ನಾವೆಲ್ಲ ದೀಪಾವಳಿಗೆ ಗಾಡಿ ಪೂಜೆ, ಏನಾದರೂ ಅಂಗಡಿ ಇಟ್ಕೊಂಡಿದ್ರೆ ಅಂಗಡಿ ಪೂಜೆ ಪ್ರತಿಯೊಂದು ಅವಾಗೇ ಮಾಡೋದು. ಸೊ ಹಂಗಾಗಿ ನಾನು ದಸರಾಗೂ ಮಾಡಿರ್ಲಿಲ್ವಲ್ಲ ಅಂತ ಅಂದ್ಬಿಟ್ಟು ಬೇಗ ಮುಗಿಸ್ಕೊಳ್ಳೋಣ ಅಂತ ಹಿಂದಿನ ದಿನವೇ, ನರಕ ಚತುರ್ದಶಿ ಇತ್ತಲ್ವ, ಆವತ್ತೇ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಹಿಂದಿನ ದಿನವೇ, ಅದಕ್ಕೆ ಹಿಂದಿನ ದಿನನೇ ನಾನು ಫುಲ್ಲೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೆಲ್ಲ ಇದು ಮಾಡ್ಕೊಂಡಿದ್ದೆ. ಸೊ ಇವತ್ತು ಬಂದು ಬೆಳಗ್ಗೆನೇ ಬೇಗ ಎದ್ದು ಮನೆಗಳೆಲ್ಲ ಸ್ವಲ್ಪ ನೀಟಾಗಿ ಅವತ್ತಿನ ದಿನ ಪೂಜೆ ಮಾಡೋ ದಿನ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ರೆ ಅಲ್ವಾ, ಹಂಗಾಗಿ ಎಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆಯೆಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಆವತ್ತೇ ನಾನು ಮಾಡ್ಕೊಂಡಿದ್ದೆ. ಇನ್ನು ಫುಲ್ಲು ಕಿಚನ್ ಕ್ಲೀನಿಂಗ್ ಎಲ್ಲ ಫುಲ್ ಡೀಪ್ ಕ್ಲೀನಿಂಗ್ ಹಿಂದಿನ ದಿನ ನಾನು ಮಾಡ್ಕೊಂಡ್ಬಿಟ್ಟಿದ್ದೆ. ಸರಿ ಅಂತ ಬೆಳಗ್ಗೆನೇ ಎದ್ದು ದೇವ್ರ ಮನೆಯಲ್ಲೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಟೈಮ್ ಆಗಿಬಿಡತ್ತೆ. ಮತ್ತು ಅವತ್ತು ನೈಟೇ ಹೋಗ್ಬೇಕಂತ ಅಂದ್ಕೊಂಡ್ವಿ, ಮತ್ತು ಪ್ಲ್ಯಾನ್ ಚೇಂಜ್ ಆಯಿತು ಹಂಗೇ. ಸರಿ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಎಲ್ಲ ಮಾಡ್ಕೋತಾ ಇದ್ದೆ. ಹೂವು ತಂದಿದ್ದು ಹಂಗೆ ಇತ್ತು, ಗಾಡಿಗೆಲ್ಲ ಬೇಕಾಗಿತ್ತಲ್ವ. ಸೊ ಹಂಗಾಗಿ ಆ ಹೂವು ಎಲ್ಲ ತೊಗೊಂಬಂದಿದ್ದು ಕಟ್ಕೊಂಡಿದ್ದೆ. ಮತ್ತು ನನ್ನ ಮಗಳು ನೋಡಿ, ನಮ್ಮ ಹಸ್ಬೆಂಡ್ಗೆ ಫುಲ್ ಆಯಿಲ್ ಚೆನ್ನಾಗಿ ಬಾಡಿ ಎಲ್ಲ ಚೆನ್ನಾಗಿ ಆಯಿಲೆಲ್ಲ ಮಸಾಜ್ ಮಾಡಿಬಿಟ್ಟು ಅವನ್ನ ಫ್ರೀಯಾಗಿ ಬಿಟ್ಬಿಟ್ಟಿದ್ದೆ. ಸ್ವಲ್ಪ ಚೆನ್ನಾಗಿ ಮೈಗೆ ಅಂಟ್ಲಿ, ಆ ವರ್ಷಕ್ಕೊಂದ್ಸಲ ಈ ಥರ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ದೇಹಕ್ಕೂ ತಂಪು ಮತ್ತು ಒಳ್ಳೆಯದು ಅಂತ ಹೇಳ್ತಾರೆ. ಹಂಗಾಗಿ ಸರಿ ಅಂತ ಅವ್ರಿಗೆಲ್ಲ ಇದು ಮಾಡಿಬಿಟ್ಟು ಆಮೇಲೆ ಅವರು ಇಬ್ಬರು ಒಂದೇ ಸಲ ಸ್ನಾನ ಮಾಡ್ಕೊಂಬರ್ತಾರೆ ಅಂತಂದ್ಬಿಟ್ಟು ನಾನು ದೇವ್ರ ಪೂಜೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡ್ಕೋತಾ ಇದ್ದೆ.
ಫಸ್ಟು ಮನೇಲಿ ದೇವ್ರ ಮನೇಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ಅಂಗಡಿಗೆ ಪೂಜೆ ಮಾಡಿ ಆಮೇಲೆ ಗಾಡಿಗೆಲ್ಲ ಪೂಜೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಹಾಗೆ ಮಾಡ್ಕೊತಾ ಇದ್ದೆ. ನನ್ನ ಮಗಳು ನಮ್ಮ ಮನೆಯವರು ಹಾಗೇ ಸ್ನಾನ ಮುಗಿಸ್ಕೊಂಡು ಬಂದರು. ಹಾಗೇ ಈವ್ನಿಂಗು 5 o'clock ಆಗೋಗಿತ್ತು ನಾನು ಪೂಜೆ ಎಲ್ಲ ಮಾಡೋಷ್ಟರಲ್ಲಿ. ಹಾಗೇ ನನ್ನ ಚಿಕ್ಕ ಪಾರ್ಲರ್ಗೆ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಎಲ್ಲ ಇಟ್ಬಿಟ್ಟು ಅವಾಗೇ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಇನ್ನೊಂದು ಏನಂದರೆ ತುಂಬ ಗ್ರ್ಯಾಂಡಾಗಿ ತುಂಬ ಹೆವಿಯಾಗಿ ಏನೂ ಮಾಡಲ್ಲ, ಸಿಂಪಲ್ಲಾಗಿ ನಮ್ಮ ಹತ್ರ ಏನಿರುತ್ತೋ ಅದರಲ್ಲೇ ಶಿವ ಅಂತೀನಿ ಅಷ್ಟೇ. ತುಂಬ ಹೆವಿಯಾಗಿ ಹಾಗೆ ಹೀಗೆ ಅಂತ ಅನ್ನೋದು ಎಲ್ಲ ಏನೂ ಇಲ್ಲ. ಸೊ ಏನಂದರೆ ವರ್ಷಕ್ಕೊಂದ್ಸಲ ನಾವು ಏನರಿಂದ ಊಟ ಮಾಡ್ತಾಯಿದ್ದೀವಿ ಅಥವಾ ನಮಗೆ ಏನೋ ಒಂದರಿಂದ ಸಹಾಯ ಆಗ್ತಿದೆ ಅಂದಾಗ ಒಂದು ಕೃತಜ್ಞತೆ ಅನ್ನೋದು ನಾವು ತಿಳಿಸ್ಬೇಕಾಗತ್ತೆ. ಗಾಡಿಗಳು ಅಷ್ಟೇ, ನಾವು ಎಷ್ಟು ವರ್ಷ ಎಲ್ಲ ಚೆನ್ನಾಗಿ ಓಡಿಸಿ ಚೆನ್ನಾಗಿ ಅದು ನಮಗೆ ಎಷ್ಟು ಹೆಲ್ಪ್ ಮಾಡಿರುತ್ತೆ ಅದಕ್ಕೊಂದು ಕೃತಜ್ಞತೆ ಅಂತ ಅಷ್ಟೇ. ಸೊ ಒಂದು ಮನ್ಸಿಗೆ ನೆಮ್ಮದಿ ಆ ಥರ ಮಾಡಿದ್ರೆ. ಸೊ ಹಂಗಾಗಿ ಸರಿ ಅಂತ ದೇವ್ರ ಮನೇಲೆಲ್ಲ ಕೆಲಸ ಎಲ್ಲ ಮುಗಿಸಿ ಪಾರ್ಲರಲ್ಲೂ ಪೂಜೆ ಕೂಡ ಮುಗಿಸಿ ಹಾಗೇ ಹೋಗ್ತಾಯಿದ್ದೆ. ಕೆಳಗಡೆ ಗಾಡಿಗಳೆಲ್ಲ ಇತ್ತು. ಅದರಲ್ಲಿ ನನ್ನ ಮಗಳದು ಮೂರು ವೆಹಿಕಲ್ಲು, ಒಂದು ಸೈಕಲ್ಲು, ಒಂದು ಸ್ವಿಂಗ್ ಕಾರ್ ಇರ್ತಲ್ಲ ಅದು, ಹಾಗೆಯೇ ಇನ್ನೊಂದಿತ್ತು ಹಾರ್ಸ್ ಬರುತ್ತಲ್ವ ಚಿಕ್ಕ ಮಕ್ಳದು, ಅದು ಇತ್ತು. ಅದು ತೊಗೊಂಡು ಬರಲಿಲ್ಲ, ಏನೆಲ್ಲ ಮನೇಲಿರೋದಕ್ಕೆಲ್ಲ ಮಾಡಬೇಕಾ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರು ಅಲ್ಲೇ ಇಟ್ಬಿಟ್ಟಿದ್ರು. ಆಮೇಲೆ ನಮ್ಮ ಮನೆಯವ್ರದ್ದು ಒಂದು ಗಾಡಿ, ನನಗೂ ಒಂದು ಗಾಡಿ ಇತ್ತು. ಸರಿ ಅಂತ ನಮ್ಮ ಮನೆಯವ್ರ ಕೈಯಲ್ಲೇ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಹೂವು ಎಲ್ಲ ಹಾಕಿ ಅವ್ರ ಕೈಯಲ್ಲೇ ತೆಂಗಿನಕಾಯಿ ಇಳೆ ತೆಗೆದು ಹೊಡಿ ಅಂತ ಅಂದ್ಬಿಟ್ಟು ಹೇಳಿದೆ. ಅವರು ಅದನ್ನೇ ಮಾಡ್ತಾಯಿದ್ರು. ನನ್ನ ಮಗಳು ಅವಳಿಗೇನೋ ಒಂಥರ ಕ್ಯೂರಿಯಾಸಿಟಿ ನೋಡ್ತಾ ಇದ್ಲು, ಏನಿದು ಅಂದರೆ ಹೊಸ್ದಲ್ವ ಅವಳಿಗೆ. ಸೊ ಹಂಗಾಗಿ ನಾವು ಲಾಸ್ಟ್ ಟೈಮೆಲ್ಲ ನಮ್ಮ ಮನೆಯವರು ಊರಲ್ಲೇ ಮಾಡ್ಕೊಂಬಂದ್ಬಿಡ್ತಾಯಿದ್ರು. ಸೊ ಹಂಗಾಗಿ ಈ ಸಲ ನಾವೇ ಮಾಡ್ತಾ ಇರೋದ್ರಿಂದ ಅವಳಿಗೇನೋ ಒಂಥರ ಕ್ಯೂರಿಯಾಸಿಟಿ, ಸರಿ ನೆಕ್ಸ್ಟ್ ಡೇ ನಾವು ಅಲ್ಲಿಗೆ ಹೋಗ್ತೀವಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಮುಗಿಸ್ಕೊತಾ ಇದ್ವಿ. ಹಾಗೆಯೇ ನಾನು ಪಾರ್ಲರಲ್ಲಿ ಬಂದು ಈ ರೀತಿ ಅದೆಲ್ಲ ಆ ಥರ ಪೂಜೆ ಮಾಡಿ ಅದೆಲ್ಲ ನೋಡೋದಕ್ಕೆ ಒಂಥರ ಚೆಂದ ನೋಡಿ. ನಂದು ಚಿಕ್ಕ ಪಾರ್ಲರ್ ಆಲ್ರೆಡಿ ನೀವು ನೋಡಿರ್ತೀರ, ಹೊಸಬ್ರಿಗೆ ಗೊತ್ತಿರಲ್ಲ ಅಷ್ಟೇ, ಹಳೆ ವಿಡಿಯೋಗಳಲ್ಲಿ ನಾನು ಹಾಕಿದ್ದೀನಿ. ಸೊ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಸರಿ ಅಂತ ಪಟಾಕಿ ತರೋಣ ಅಂತ ಹೋದ್ವಾ. ಸುಮ್ಮನೆ ಒಂದು ರೌಂಡ್ ಹಾಕ್ಕೊಂಡು ಬರೋಣ ಅಂತ ಹೋದ್ವಿ. ಪಟಾಕಿ ತೊಗೊಂಬರೋಣ ಅಂದರೆ ನಮ್ಮದು ಇಲ್ಲಿ ಸ್ಟೇಡಿಯಂ ಅಂತ ಇದೆ ಹೊಸಕೋಟೆಲಿ, ಅಲ್ಲಿ ಫುಲ್ಲು ಜನ. ಏನು ಪಟಾಕಿಗೆ ಅಷ್ಟು ಜನ ಇದ್ದಾರೆ ಅಂದರೆ ಅಷ್ಟು ಜನ. ನಾವು ಅವಾಗೆಲ್ಲ 150 200ಕ್ಕೆ ಅಷ್ಟು ಪಟಾಕಿ ಬರ್ತಿತ್ತು. ಇವಾಗೆಲ್ಲ ಆ ಕ್ರೇಜೆಲ್ಲ ಎಲ್ಲ ಹೊರ್ಟೋಗಿದೆ. ಮದುವೆ ಆದಮೇಲೆ ಮೋಸ್ಟ್ಲಿ ಎಲ್ಲ ಚೇಂಜ್ ಆಗುತ್ತೇನೋ ನನಗೆ ಗೊತ್ತಿಲ್ಲ, ಆ ಕ್ರೇಜೆಲ್ಲ ಇಲ್ಲ. ಸರಿ ಅಂತ ನನ್ನ ಮಗಳನ್ನ ಕರ್ಕೊಂಡು ಹೋದ್ವಿ. ಅವಳಿಗೆ ಸ್ವಲ್ಪ ಭಯನೇ, ಬಟ್ ಕ್ಯೂರಿಯಾಸಿಟಿ ಜಾಸ್ತಿ ಅವಳಿಗೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ ಫುಲ್ಲು ಅಲ್ಲಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಜನ ಇದ್ದರು. ಸರಿ ಅಂತ ಪಟಾಕಿ ತೊಗೊಂಡ್ವಿ. ನಾವು ತೊಗೊಂಡಿದ್ದು ಬಂದು 800 1000 ಇರಬಹುದು ಮೋಸ್ಟ್ಲಿ. ಚಿಕ್ಕ ಪಟಾಕಿನೇ, ಬರೀ 30 ಐಟಮ್ಸ್, ಅದರಲ್ಲಿ ಅಷ್ಟೂ ಇರಲಿಲ್ಲ. ನನ್ನ ಮಗಳು ಬರೋ ಅಷ್ಟರಲ್ಲೇ ಅವಳಿಗೆ ಪಟಾಕಿ ಹೊಡಿಯೋಣ ಪಟಾಕಿ ಹೊಡಿಯೋಣ ಅಂತ ಇದ್ಲು. ಸರಿ ಅಂತ ಅವಳಿಗೆ ಸಪ್ರೇಟು ಫ್ಲವರ್ ಪಾಟು ಮತ್ತು ಫ್ಲವರ್ ಪಾಟ್ ಒಂದೇ ತೊಗೊಂಬಂದಿದ್ದೆ, ಅವಳಿಗೊಂದು ಸ್ವಲ್ಪ ಖುಷಿ ಪಡ್ತಾಳೆ ಅಂತ. ಸೌಂಡ್ಸ್ದೆಲ್ಲ ಅಷ್ಟು ಇವಾಗಲೇ ಬೇಡ ಅಂತಂದ್ಬಿಟ್ಟು ನಾವು ತರಲಿಲ್ಲ. ಅವ್ರ ಅಪ್ಪನ ಕರ್ಕೊಂಡೋಗಿ ಮೇಲೆ ಫ್ಲವರ್ ಪಾಟು ಹೊಡೆದಿದ್ದು ಹೊಡೆದಿದ್ದೆ. ಅಷ್ಟು ಎಷ್ಟು ಕ್ಯೂರಿಯಾಸಿಟಿ ಅಂದರೆ ಅವಳು ಖುಷಿ, ಬಟ್ ಭಯ ಪಡ್ತಾಳೆ, ದೂರ ಹೊರ್ಟೋಗ್ತಾಳೆ. ಅದು ನೋಡೋಕೆ ಒಂಥರ ಖುಷಿ, ಮಕ್ಕಳೇ ಹಂಗೆ ಅನಿಸುತ್ತೆ ಅಲ್ವಾ. ಸರಿ ಅಂತಂದ್ಬಿಟ್ಟು ಫ್ಲವರ್ ಪಾಟು ಎಲ್ಲ ಹೊಡೆದ್ಬಿಟ್ಟು ಹಾಗೆ ಮನೆಗೆ ಬಂದ್ಲು. ನಮ್ಮ ಮನೆಯವ್ರು ಇನ್ನೂ ಕೆಲಸ ಇದೆ ಅಂತಂದ್ಬಿಟ್ಟು ಆಚೆ ಹೋದರು. ಹಾಗೆ ನಾನು ಸಂಜೆ ಅಂತಂದ್ಬಿಟ್ಟು ಮನೆ ಬಾಗಿಲಿಗೆಲ್ಲ ದೀಪ ಎಲ್ಲ ಹಚ್ಬಿಟ್ಟು ಹಾಗೆ ನಮಸ್ಕಾರ ಮಾಡಿಕೊಂಡೆ. ಹಾಗೆ ನನಗೆ ಗೊತ್ತಿರೋ ಹಾಗೆ ಒಂದು ಸ್ಟೋರಿ, ಇದು ಏನಕ್ಕೆ ದೀಪಾವಳಿ ಹಬ್ಬ ಮಾಡ್ತಾರಂತ ತುಂಬ ಕತೆಗಳು, ಸ್ಟೋರಿಗಳಿದೆ. ನನಗೆ ಗೊತ್ತಿರೋ ಒಂದೇ ಒಂದು ಇದೇನಂತಂದರೆ, ಶ್ರೀ ರಾಮ, ಸೀತಾ ಮತ್ತು ಲಕ್ಷ್ಮಣ ವನವಾಸಕ್ಕೆ ಹೋಗಿರ್ತಾರಲ್ವ, ಅವ್ರು 14 ವರ್ಷ ವನವಾಸನ ಮುಗಿಸ್ಕೊಂಡು ತಿರ್ಗಾ ಅಯೋಧ್ಯೆಗೆ ಬರೋ ದಿನನ ದೀಪಾವಳಿಯಾಗಿ ಸಂಭ್ರಮಿಸೋದನ್ನೇ ದೀಪಾವಳಿ ಅಂತ ಹೇಳ್ತಾರೆ. ಸೊ ಅವರನ್ನು welcome ಮಾಡೋ ರೀತಿನೇ ದೀಪಾವಳಿ ಅಂತ ಹೇಳ್ತಾರೆ ಅನ್ನೋದು ಇದೊಂದು ಗೊತ್ತು ಅಷ್ಟೇ ನನಗೆ. ತುಂಬ ಸ್ಟೋರಿಗಳಿದ್ದಾವೆ. ಮತ್ತು ನರಕಾಸುರನ ಧ್ವಂಸ ಮಾಡಿ ದಿನ ಅಂತ ಕೂಡ ಹೇಳ್ತಾರೆ. ಸೊ ನನಗಿಷ್ಟು ಗೊತ್ತು. ಸೊ ನಿಮ್ಗೆ ಯಾವ್ದು ಸ್ಟೋರಿ ಗೊತ್ತು ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಮಗಳಿಗೆ ಫ್ಲವರ್ ಪಾಟು ಸುಸುರುಬತ್ತಿಲಿ ತೊಗೊಂಬಂದ್ವಿ. ಸುಸುರುಬತ್ತಿ ಹಾಗೇನೇ ಇತ್ತು ಅವತ್ತು ನೈಟು. ಸರಿ ಅದನ್ನ ಹೊಡೆಯೋಣ ಮಮ್ಮಿ ಅಂತ ಇದು ಮಾಡ್ತಾಯಿದ್ಲು. ಸರಿ ಅಂತ ಸುಸುರುಬತ್ತಿ ಹೊಡಿಸ್ತಾ ಇದ್ದೆ. ನಮ್ಮ ಮನೆಯವರು ಇರಲಿಲ್ಲ, ಎಲ್ಲೋ ಆಚೆ ಹೋಗಿದ್ರು ಅನ್ನಲ್ವ, ಹಾಗಾಗಿ ಸರಿ ಅಂತ ನಾನು ಅಡುಗೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಹಾಗೆಯೇ ನೆಕ್ಸ್ಟ್ ಡೇ ಮನೇಲಿ ಮಾಮೂಲಿ ದೀಪ ಎಲ್ಲ ಹಚ್ಚಿ ಆಲ್ರೆಡಿ ಹಿಂದಿನ ದಿನ ಎಲ್ಲ ಮಾಡಿದ್ನಲ್ವ, ಜಸ್ಟ್ ನಾನು ಸ್ನಾನ ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ದೀಪನ ಹಚ್ಬಿಟ್ಟು ಹಾಗೆ ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ. ಸೊ ಅವ್ರು ಆಲ್ರೆಡಿ ಅಡುಗೆ ಎಲ್ಲ ಮಾಡಿಟ್ಟಿದ್ರು. ಕಜ್ಜಾಯ ಮಾತ್ರ ಇನ್ನೂ ಏನೂ ಮಾಡ್ಕೊಂಡಿರಲಿಲ್ಲ. ಸರಿ ಅಂತ ಕಜ್ಜಾಯ ಮಾಡ್ತಾಯಿದ್ರು. ಸ್ವಲ್ಪ ನಾನು ಕಜ್ಜಾಯ ಮಾಡ್ತೀನಿ, ಬಟ್ ತುಂಬ ಕ್ವಾಂಟಿಟಿ ಮಾಡಿದಾಗ ಸ್ವಲ್ಪ ಭಯ ಆಗುತ್ತೆ ನನಗೆ. ತುಂಬ ಕ್ವಾಂಟಿಟಿ ನನಗೆ ಮಾಡೋದಕ್ಕೆ ಬರಲ್ಲ. ಸೊ ನಾನು ಹಿಂದಿನ ವೀಡಿಯೋದಲ್ಲಿ ನೋಡಿರ್ಬೋದು, ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಬೇಕಂದ್ರೆ ನನಗೆ ಬರುತ್ತೆ, ಮಾಡ್ತೀನಿ. ಸೊ ನಾನು ಯೂಟ್ಯೂಬ್ ನೋಡಿನೇ ಕಲ್ತ್ಕೊಂಡಿರೋದು. ಸರಿ ಅಂತ ಇವರು ಕೂಡ ಕಜ್ಜಾಯ ಮಾಡ್ತಾಯಿದ್ರು. ಕಜ್ಜಾಯ ಹೆಂಗೆ ಅಂದರೆ ಅಳತೆ ಕರೆಕ್ಟಾಗಿರಬೇಕು, ಅಳತೆ ಇಲ್ಲ ಅಂದರೆ ಸರಿಯಾಗಿ ಬರೋದಿಲ್ಲ. ಸೊ ತುಂಬ ಕಟ್ನಿಟ್ಟಾಗಿ ಮಾಡಬೇಕಾಗುತ್ತೆ, ಅಂಟು ಮುಟು ಸುಕುರು ಬರೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಏನು ಮಾಡಿದ್ದಾರೆ ಅಂದರೆ 2 kg ಬೆಲ್ಲಕ್ಕೆ 2.5 kg ಅಕ್ಕಿ ಹಿಟ್ಟಿಗೆ 2 kg ಬೆಲ್ಲನ ತೊಗೊಂಡಿದ್ದಾರೆ. ಇದನ್ನು ತೊಗೊಂಡು 2ರಿಂದ 3 ಟೇಬಲ್ ಸ್ಪೂನಷ್ಟು ನೀರನ್ನ ಹಾಕ್ಬಿಟ್ಟು ಇದಕ್ಕೆ ಬೆಲ್ಲನ ಸ್ವಲ್ಪ ಚೆನ್ನಾಗಿ ಕರಗಿಸ್ಕೊಂಡಿದ್ದಾರೆ. ನೋಡಿ, ಈ ಥರ ನೊರೆ ಬರ್ತಾ ಇದೆಯಲ್ಲ, ಅದು ಬರೋವರೆಗೂ ಚೆನ್ನಾಗಿ ಕಲಿಸ್ತಾ ಇರಬೇಕು. ಮತ್ತು ಅದು ನಾವು ನೀರಲ್ಲಿ ಹಾಕಿದಾಗ ಉಂಡೆ ಥರ ಕಟ್ಟಬೇಕು. ಅದು ಆಲ್ಮೋಸ್ಟ್ ಇದು ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಇದು ಜಾಸ್ತಿ ಜಾಸ್ತಿ ಕ್ವಾಂಟಿಟಿ ಮಾಡಿದ್ದಿದ್ದು. ಮತ್ತು ಅದು ಹಾಕಿ ನೋಡಿದ್ರು ನೀರಲ್ಲಿ, ಮತ್ತು ಉಂಡೆ ಕಟ್ಟಕ್ಕೆ ನೋಡಿದ್ರು ಅದು ಬರಲಿಲ್ಲ, ಆ ಪಾಕ ಬಂದಿಲ್ಲ ಅಂತ. ಅದು ಒಂದೆಳೆ ಪಾಕ ಅಂತಾರೆ, ಅದು ಚೆನ್ನಾಗಿ ಬಂದಿರಲ್ಲ. ಕೈಗೆ ಇದು ಮಾಡಿದಾಗ ಉಂಡೆ ಉಂಡೆ ಥರ ಬರಬೇಕು, ಆವಾಗ ಪರ್ಫೆಕ್ಟ್ ಕಜ್ಜಾಯ ಆಗಿದೆ ಅಂತ. ಮೇಯ್ನ್ ಪಾಕ ಮಾಡೋದೇ ತುಂಬಾ ಇಂಪಾರ್ಟೆಂಟು. ಸರಿ ಅಂತ ಕೈಯಲ್ಲಿ ಹಾಕಿ ಇದು ಮಾಡಿ ನೋಡ್ತಾಯಿದ್ರು, ಉಂಡೆ ಉಂಡೆ ಥರ ಬರ್ತಾಯಿತ್ತು. ಅದಕ್ಕೆ ಎಳ್ಳು ಮತ್ತು ಏಲಕ್ಕಿನ ಸೇರಿಸ್ಬಿಟ್ಟು ಹಾಗೆಯೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಿಟ್ಟಿತ್ತಲ್ವ, ಹಿಟ್ಟನ್ನು ಚೆನ್ನಾಗಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾಯಿದ್ರು. ಮೇಯ್ನ್ ಮಿಕ್ಸ್ ಮಾಡ್ಕೊಳ್ಳೋದೇ ಇಂಪಾರ್ಟೆಂಟ್ ಆಗುತ್ತೆ. ಗಂಟುಗಳಿಲ್ಲದೆ ಮಿಕ್ಸ್ ಮಾಡ್ಕೊತಾ ಇರಬೇಕು. ಒಬ್ರು ಹಾಕೋರು ಒಬ್ಬರು ಮಿಕ್ಸ್ ಮಾಡೋರು ಇದ್ರೇ ಚೆನ್ನಾಗಿ ಆಗೋದು ಅದು. ಒಬ್ಬೊಬ್ಬರೇ ಮಾಡ್ತೀವಂದರೆ ಕಷ್ಟ ಆಗುತ್ತೆ ಇದು. ಸರಿ ಅಂತ ಹಾಗೆ ಮಾಡ್ಕೋತಾಯಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಒಂದು ಸ್ವಲ್ಪ ಚೆನ್ನಾಗಿ ಬಿಸಿ ಎಲ್ಲ ಆರಿದ್ಮೇಲೆ ಒಂದು 20 ಮಿನಿಟ್ಸ್ ಬಿಟ್ಟು ಆಮೇಲೆ ಕಜ್ಜಾಯ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಥರ ಚೆನ್ನಾಗಿ ಮುದ್ದೆ ತೊಳಸ್ದಂಗೆ ಚೆನ್ನಾಗಿ ತೊಳಸ್ಬೇಕು. ಚೆನ್ನಾಗಿ ಬಂದಿತ್ತು, ತುಂಬ ಇಷ್ಟ ಆಯಿತು ನನಗೆ. ತುಂಬ ಸಾಫ್ಟಾಗಿ, ಅಷ್ಟು ಕ್ರಿಸ್ಪಿ ಇಲ್ಲ, ಅಷ್ಟು ಸಾಫ್ಟ್ ಇಲ್ಲ, ಅಷ್ಟು ಚೆನ್ನಾಗಿ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಸರಿ ಅಂತಂದ್ಬಿಟ್ಟು ಕಜ್ಜಾಯ ಎಲ್ಲ ಮುಗಿಸ್ಕೊಂಡು ಅದನ್ನು ಸ್ವಲ್ಪ ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಸ್ವಲ್ಪ ಆರೋದಕ್ಕೆ ಆಮೇಲೆ ಎಣ್ಣೆಗೆ ಹಾಕಿ ಕರೆದ್ರು. ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು. ಹಾಗೆಯೇ ಎಲ್ಲ ರೆಡಿಯಾಗಿತ್ತು. ಸರಿ, ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನೋಮ್ಕೊಂಡು ಬರೋಣ ಅಂತ ಹೋದ್ವಿ. ನೋಮ್ ಅಂತ ಇರುತ್ತೆ, ಕೆಲವೊಂದು ಕಡೆ ನೋಮಿರಲ್ಲ, ನಮ್ಮ ಕಡೆ ಇದೇ ತುಂಬ ಇಂಪಾರ್ಟೆಂಟು. ನೋಮು ಅನ್ನೋದು ನಮಗೆ ಇರಲೇಬೇಕು. ದೀಪಾವಳಿ ತುಂಬ ಚೆನ್ನಾಗಿ ಮಾಡ್ತೀವಿ ನಮ್ಮ ಕಡೆ ಎಲ್ಲ. ಸೊ ಇದು ನಮಗೆ ಇಂಪಾರ್ಟೆಂಟ್ ಹಬ್ಬ. ಒಂದು ಸಲ ಮಾಡಿಲ್ಲ ಅಂದರೆ ಮೂರು ಟೈಮ್ ಇರುತ್ತೆ. ಅದು 3 ಟೈಮು ನೀವು ಮಾಡಿಲ್ಲ, 3 ವರ್ಷ ನೀವು ಮಾಡಿಲ್ಲ ಅಂತಂದರೆ ಹಬ್ಬ ಇಲ್ಲ ಅಂತ ಹೇಳ್ತಾರೆ. ಸೊ ಹಂಗಾಗಿ ತುಂಬ ಇಂಪಾರ್ಟೆಂಟ್ ಇದು ನಮ್ಮ ಕಡೆ. ಸರಿ ಅಂತಂದ್ಬಿಟ್ಟು ಫಸ್ಟು ಗಾಡಿಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು, ಮನೇಲೆಲ್ಲ ಪೂಜೆ ಆಗಿತ್ತು, ಎಲ್ಲ ಮುಗಿಸ್ಕೊಂಡು ಹಾಗೆ ಒಂದು ರೌಂಡ್ ಕೂಡ ಹೋಗಿ ಬಂದ್ವಿ. ನಿಂಬೆಹಣ್ಣೆಲ್ಲ ಇಟ್ಟಿದ್ರಲ್ವ, ನಮ್ಮ ಗಾಡಿಗೆ ಹಿಂದಿಂದನೇ ಪೂಜೆ ಮಾಡಿದ್ವಿ. ಆದರೂ ಸರಿ ಅಂತ ಅಲ್ಲೊಂದು ಸಲ ಮಾಡಿದ್ರೆ, ಪೂಜೆ ಮಾಡಿದ್ರೆ ತಪ್ಪೇನು ಅಲ್ವಾ, ಸರಿ ಅಂತ ಅಲ್ಲೂ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಒಂದು ರೌಂಡ್ ಹೋಗಿ ಬಂದು ಆಮೇಲೆ ಸರಿ ಅಂತ ನೋಮ್ಕೊಂಡು ಬರೋಣ ಅಂತ ಅದೆಲ್ಲ ಮಾಡೋಷ್ಟರಲ್ಲೇ ಮಧ್ಯಾಹ್ನ ಆಗೇ ಹೋಯಿತು. 1 ಗಂಟೆ ಎಷ್ಟು ಬೇಗ ಆಗೋಯ್ತು ಅನ್ನೋದೇ ಗೊತ್ತಿಲ್ಲ. 1, 1:30 ಆಗೇ ಹೋಯಿತು ಮಧ್ಯಾಹ್ನ. ಸರಿ ಅಂತ ಹಾಗೆ ಒಂದು ರೌಂಡ್ ಹೋಗಿ ಬಂದು ಸರಿ ಪೂಜೆಗೆ ಹೋಗೋಣ, ಟೈಮ್ ಆಗಿಬಿಡತ್ತೆ ಅಂತ ಅಂದ್ಬಿಟ್ಟು ನಾನು ಕೂಡ ಡ್ರೆಸ್ನ ಹಾಕ್ಕೊಂಡಿದ್ನಲ್ವ, ಸ್ಯಾರಿ ವೇರ್ ಮಾಡ್ಕೊಳ್ಳೋಣ ಅಂತ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಹಬ್ಬದ ದಿನ. ಸರಿ ಅಂತ ಸ್ಯಾರಿ ಎಲ್ಲ ನಾನು ತೊಗೊಂಡು ಹೋಗಿದ್ದೆ, ಅಲ್ಲೇ ವೇರ್ ಮಾಡೋಣ ಅಂತ. ಇನ್ನೊಂದು ಏನಂದರೆ ನನಗೆ ಸ್ಯಾರಿಯಲ್ಲಿ ತುಂಬ ಹೊತ್ತಿರೋದಕ್ಕಾಗಲ್ಲ, ಏನೋ ಗೊತ್ತಿಲ್ಲ, ಒಂಥರ ಡೈಲಿ ಉಟ್ಕೊಳ್ಳಲ್ಲ ಅನ್ನೋ ರೀಸನ್ಗೂ ಅದೇನೋ ನನಗೆ ಗೊತ್ತಿಲ್ಲ, ತುಂಬ ಕಂಫರ್ಟಬಲ್ಲೇ ಇರೋಲ್ಲ ನನಗೆ. ಸರಿ ಅಂತ ಸ್ಯಾರಿ ಇದೆಲ್ಲ ತೊಗೊಂಡು ಹೋಗಿದ್ದೆ ನಾನು, ಅಲ್ಲೇ ಹೋಗಿ ವೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸರಿ ಅಂತ ಅದೆಲ್ಲ ಮುಗಿಸ್ಕೊಂಡು ಪೂಜೆಗೆ ಕೂಡ ಹೋದ್ವಿ. ಅಲ್ಲಿ ಏನಾಯಿತು ಅಂದರೆ ಆಂಜನೇಯನ ದೇವಸ್ಥಾನ ಇದೆ, ಅಲ್ಲಿ ಪೂಜೆ ಮಾಡೋದಕ್ಕಾಗಲಿಲ್ಲ. ದೇವಸ್ಥಾನ ಕ್ಲೋಸ್ ಮಾಡಿಬಿಟ್ಟು ನಾವು ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತಲ್ವ, ಹಂಗಾಗಿ ಅಲ್ಲಿ ಅಮ್ಮನವ್ರ ದೇವಸ್ಥಾನ ಇದೆ, ಅಂದರೆ ಓಂ ಶಕ್ತಿ ದೇವಸ್ಥಾನ ಇದೆ, ಅಲ್ಲೋಗಿ ನೋಮ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು. ಲಾಸ್ಟ್ ಇಯರು ಹಂಗೆ ಆಯಿತು ಆ್ಯಕ್ಚುಲಿ. ಸರಿ ಅಲ್ಲೇ ಹೋಗಿ ನೋಮ್ಕೊಂಬರೋಣ ಅಂತ ಅಂದ್ಬಿಟ್ಟು ಅಲ್ಲೇ ಹೋದ್ವಿ. ಸರಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ನೋಮೆಲ್ಲ ಮಾಡಿಕೊಂಡು ಬಂದ್ವಿ. ಈವ್ನಿಂಗ್ವರೆಗೂ ಟೈಮ್ ಸ್ಪೆಂಡ್ ಮಾಡ್ಕೊತ ಸರಿ ಅಂತ ಸಂಜೆ ಎಲ್ಲ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊಂಡು ಪಟಾಕಿ ಹೊಡಿಯೋಕ್ಕೆ ಅಂತ ಹೋದ್ವಿ. ನನ್ನ ಮಗಳಿಗೆ ಮೊದಲಿದ್ದ ಕ್ರೇಜೇ ಹೊರ್ಟೋಯ್ತು, ಯಾಕೋ ಗೊತ್ತಿಲ್ಲ, ಫುಲ್ಲು ಡಲ್ ಆಗಿಬಿಟ್ಲು ಆ ಸೌಂಡುಗಳಿಗೆಲ್ಲ. ಅಕ್ಕಪಕ್ಕ ಫುಲ್ಲು ಪಟಾಕಿ ಹೊಡಿತಾ ಇದ್ರಲ್ವಾ, ಸೊ ಹಂಗಾಗಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಈ ಸಲ ದೀಪಾವಳಿ. ಸೊ ನಿಮ್ಮ ಮನೆಯಲ್ಲ ಯಾವ ರೀತಿ ಇತ್ತು, ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರು ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ವಾಚ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much. Thanks for watching. Thank you.